ಜಗತ್ತಿನ ಪ್ರಾಣಿ ಪ್ರಪಂಚದಲ್ಲಿ ತುಂಬ ಬುದ್ಧಿವಂತಹ ಜೀವಿ ಈ ಮನುಷ್ಯ. ಈತ ಪ್ರಾಣಿಯಿಂದ ಬರುವಂತಹ ಹಾಲನ್ನು ಮುಖ್ಯ ಆಹಾರ ಪದಾರ್ಥವನ್ನಾಗಿ ಉಪಯೋಗ ಮಾಡ್ತಾನೆ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹಾಲಿನ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲೂ ತುಂಬಾ ಶ್ರೇಷ್ಠವಾದಂತಹ ಹಸುವಿನ ಹಾಲಿನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾವು ಹಾಲನ್ನು ಯಾಕೆ ಸೇವನೆ ಮಾಡಬೇಕು, ಇದರಲ್ಲಿ ಸಿಗುವಂತಹ ಪೋಷಕಾಂಶಗಳು ಯಾವ್ಯಾವುದು ಮತ್ತು ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ ಅನ್ನೋ ವಿಷಯನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಹಾಲಿನಲ್ಲಿ ತುಂಬಾ ಮುಖ್ಯವಾಗಿ ನೀರಿನಂಶ ಇರುತ್ತೆ. ಈ ನೀರಿನಂಶದಲ್ಲಿ ಕಾರ್ಬೋಹೈಡ್ರೇಟ್ಗಳು ಸಹ ಕರಗಿರುತ್ತೆ, ಲವಣ ಖನಿಜಗಳು ಅಂದರೆ ಮಿನರಲ್ಸ್ಗಳು ಸಹ ಕರಗಿರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರೋಟೀನ್ ಅಂಶ ಇದೆಲ್ಲದಕ್ಕಿಂತ ಅಧಿಕ ಪ್ರಮಾಣದಲ್ಲಿ ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಕೊಬ್ಬಿನ ಅಂಶ ಕೂಡ ಇರುತ್ತೆ. ಹಾಲನ್ನು ಕೊಲಾಯ್ಡ್ ಅಂತ ಸಹ ಕರೀತಾರೆ. ಎಲ್ಲ ಪ್ರಾಣಿಗಳು ತಮ್ಮ ಮರಿಗಳಿಗೆ ಹಾಲನ್ನುಣಿಸಿ ಅವುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಹೀಗೆ ಹಸು, ಎಮ್ಮೆ, ಮೇಕೆ, ಕುರಿಗಳಲ್ಲಿ ಇರುವಂತಹ ಹಾಲಿಗಿನ್ನ ಮನುಷ್ಯ ತಾಯಿಯ ಹಾಲು ತುಂಬಾ ಭಿನ್ನವಾಗಿರುತ್ತೆ. ಮನುಷ್ಯ ಎಲ್ಲ ಪ್ರಾಣಿಗಳ ಹಾಲನ್ನು ಸೇವನೆ ಮಾಡ್ತಾನೆ, ತನ್ನ ಬೆಳವಣಿಗೆಗೆ ಪೂರಕವಾಗುವಂತೆ ಮಾಡ್ಕೊಳ್ತಾನೆ. ಈ ಹಸುವಿನ ಹಾಲಿನಿಂದ ಮೊಸರು, ಬೆಣ್ಣೆ, ತುಪ್ಪ ಮುಂತಾದ ಹಾಲಿನ ಉತ್ಪನ್ನಗಳನ್ನು ಆಹಾರ ರೂಪದಲ್ಲಿ ಸೇವನೆ ಮಾಡ್ತಾನೆ. ಹೀಗೆ ಈ ಹಾಲಲ್ಲಿ ಎಷ್ಟೆಲ್ಲ ಪೋಷಕಾಂಶಗಳು ಇದೆ, ನೂರು ಗ್ರಾಂ ಲೆಕ್ಕದಲ್ಲಿ ಎಷ್ಟು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸೇರುತ್ತೆ ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ಹಸುವಿನ ಹಾಲಿನಲ್ಲಿ ನೀರಿನ ಅಂಶ ಎಂಬತ್ತೇಳು ಪಾಯಿಂಟ್ ಏಯ್ಟ್ ಇರುತ್ತೆ. ಮೇಕೆ ಹಾಲಿನಲ್ಲಿ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಅಂಶ ಇರುತ್ತೆ. ಕುರಿ ಎಂಬತ್ತ್ಮೂರು ಪಾಯಿಂಟ್ ಝೀರೋ ಅಂಶ ಇರುತ್ತೆ. ಎಮ್ಮೆಯಲ್ಲಿ ಎಂಬತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಇರುತ್ತೆ. ಹೀಗೆ ಪ್ರೋಟೀನ್ ಹಸುವಿನ ಹಾಲಿನಲ್ಲಿ ಮೂರು ಪಾಯಿಂಟ್ ಎರಡು ಗ್ರಾಮಷ್ಟಿರುತ್ತೆ, ಮೇಕೆಯಲ್ಲಿ ಮೂರು ಪಾಯಿಂಟ್ ಒಂದು ಗ್ರಾಮಷ್ಟಿರುತ್ತೆ, ಕುರಿಯಲ್ಲಿ ಐದು ಪಾಯಿಂಟ್ ನಾಲ್ಕು ಅಂಶದಷ್ಟಿರುತ್ತೆ, ಎಮ್ಮೆಯಲ್ಲಿ ಫೋರ್ ಪಾಯಿಂಟ್ ಫೈವ್ ಗ್ರಾಮಷ್ಟು ಇರುತ್ತೆ. ಇನ್ನು ಕೊಬ್ಬು ಹಸುವಿನ ಹಾಲಿನಲ್ಲಿ ಮೂರು ಪಾಯಿಂಟ್ ಒಂಬತ್ತು ಅಂಶ ಇರುತ್ತೆ, ಮೇಕೆಯಲ್ಲಿ ತ್ರೀ ಪಾಯಿಂಟ್ ಫೈವ್, ಕುರಿಯಲ್ಲಿ ಸಿಕ್ಸ್ ಪಾಯಿಂಟ್ ಝೀರೋ, ಎಮ್ಮೆಯಲ್ಲಿ ಏಯ್ಟ್ ಪಾಯಿಂಟ್ ಝೀರೋ. ಇನ್ನು ತೃಪ್ತ ಮೇದೋ ಆಮ್ಲ ಅನ್ನೋ ಒಂದು ಅಂಶ ಇರುತ್ತೆ ಹಾಲಲ್ಲಿ. ಹಸುವಿನ ಹಾಲಲ್ಲಿ ಸ ಟೂ ಪಾಯಿಂಟ್ ಫೋರ್ ಇರುತ್ತೆ, ಮೇಕೆಯ ಹಾಲಲ್ಲಿ ಟೂ ಪಾಯಿಂಟ್ ತ್ರೀ ಇರುತ್ತೆ, ಕುರಿಯಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಇರುತ್ತೆ, ಎಮ್ಮೆಯಲ್ಲಿ ಫೋರ್ ಪಾಯಿಂಟ್ ಟೂ ಅಷ್ಟು ಇರುತ್ತೆ. ಇನ್ನು ಏಕತೃಪ್ತ ಮೇದೋ ಆಮ್ಲ ಇನ್ನೂ ಒಂದಿದೆ, ಬಹುತೃಪ್ತ ಮೇದೋ ಆಮ್ಲ. ಹೀಗೆ ಇವೆರಡೂ ಅಂಶಗಳನ್ನು ಸೇರಿ ನಾನು ಒಟ್ಟಿಗೆ ಹೇಳ್ತಾ ಹೋಗ್ತೀನಿ. ಹಸುವಿನಲ್ಲಿ ಏಕತೃಪ್ತ ಮೇದೋ ಆಮ್ಲ ಒನ್ ಪಾಯಿಂಟ್ ಒನ್, ಬಹುತೃಪ್ತ ಮೇದೋ ಆಮ್ಲ ಝೀರೋ ಪಾಯಿಂಟ್ ಒನ್. ಮೇಕೆಯಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಮತ್ತು ಝೀರೋ ಪಾಯಿಂಟ್ ಒನ್ನಷ್ಟು ಇರುತ್ತೆ, ಕುರಿಯಲ್ಲಿ ಒನ್ ಪಾಯಿಂಟ್ ಫೈವ್ ಮತ್ತು ಝೀರೋ ಪಾಯಿಂಟ್ ತ್ರೀ ಅಷ್ಟಿರುತ್ತೆ, ಎಮ್ಮೆಯಲ್ಲಿ ಒನ್ ಪಾಯಿಂಟ್ ಸೆವೆನ್ ಮತ್ತು ಝೀರೋ ಪಾಯಿಂಟ್ ಟೂ ಅಷ್ಟು ಇರುತ್ತೆ. ಹಸುವಿನ ಹಾಲಲ್ಲಿ ಲ್ಯಾಕ್ಟೋಸ್ ಸಕ್ಕರೆ ಅಂಶ ನಾಲ್ಕು ಪಾಯಿಂಟ್ ಎಂಟು ಅಂಶ ಇರುತ್ತೆ. ಮೇಕೆಯಲ್ಲಿ ಫೋರ್ ಪಾಯಿಂಟ್ ಫೋರ್, ಕುರಿಯಲ್ಲಿ ಫೈವ್ ಪಾಯಿಂಟ್ ಒನ್, ಎಮ್ಮೆಯಲ್ಲಿ ಫೋರ್ ಪಾಯಿಂಟ್ ನೈನ್ ಗ್ರಾಮಷ್ಟು ಇರುತ್ತೆ. ಇನ್ನು ಹಸುವಿನ ಹಾಲಲ್ಲಿ ಕೊಲೆಸ್ಟಿರಾಲ್ ಮಿಲಿಗ್ರಾಮ್ ಲೆಕ್ಕದಲ್ಲಿ ಹದಿನಾಲ್ಕು ಮಿಲಿಗ್ರಾಮ್, ಮೇಕೆಯಲ್ಲಿ ಟೆನ್ ಮಿಲಿಗ್ರಾಮ್, ಕುರಿಯಲ್ಲಿ ಹನ್ನೊಂದು ಮಿಲಿಗ್ರಾಮ್, ಎಮ್ಮೆಯಲ್ಲಿ ಏಯ್ಟ್ ಎಂಟು ಮಿಲಿಗ್ರಾಮ್ ಇರುತ್ತೆ. ಇನ್ನು ಕ್ಯಾಲ್ಶಿಯಂ ಹಸುವಿನ ಹಾಲಲ್ಲಿ ಒನ್ ಟ್ವೆಂಟಿ ಮಿಲಿಗ್ರಾಮ್ ಅಷ್ಟು ಇರುತ್ತೆ. ಮೇಕೆಯಲ್ಲಿ ಹಂಡ್ರೆಡ್ ಮಿಲಿಗ್ರಾಮ್, ಕುರಿಯಲ್ಲಿ ಒನ್ ಸೆವೆಂಟಿ ಮಿಲಿಗ್ರಾಮ್, ಎಮ್ಮೆಯಲ್ಲಿ ಒನ್ ನೈಂಟಿ ಫೈವ್ ಮಿಲಿಗ್ರಾಮ್ ಅಷ್ಟು ಕ್ಯಾಲ್ಶಿಯಂ ಅಂಶ ನಮಗೆ ಸಿಗುತ್ತೆ. ಇನ್ನು ಶಕ್ತಿ, ಎನರ್ಜಿ, ಹಸುವಿನ ಹಾಲಲ್ಲಿ ಕಿಲೋ ಕ್ಯಾಲರಿ ಮೂಲಕ ಅರವತ್ತಾರು ಕಿಲೋ ಕ್ಯಾಲರಿ ಸಿಗುತ್ತೆ. ಮೇಕೆ ಅರವತ್ತು ಕಿಲೋ ಕ್ಯಾಲರಿ, ಕುರಿ ತೊಂಬತ್ತೈದು ಕಿಲೋ ಕ್ಯಾಲರಿ, ಎಮ್ಮೆ ನೂರ ಹತ್ತು ಕಿಲೋ ಕ್ಯಾಲರಿ. ಹೀಗೆ ಒಂದು ಹಸುವಿನ ಹಾಲಾಗಿರ್ಬೋದು, ಮೇಕೆ ಆಗಿರ್ಬೋದು, ಕುರಿ ಅಥವಾ ಎಮ್ಮೆಯ ಹಾಲುಗಳಲ್ಲಿ ಇಷ್ಟೊಂದೆಲ್ಲ ಅಂಶಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ಇದೇ ಕಾರಣದಿಂದಾಗಿ ಹಾಲನ್ನು ಅಮೃತ ಅಂತ ಕರಿತೀವಿ. ನಾವು ಪ್ರತಿನಿತ್ಯ ಹಾಲಿನ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಸಹ ತುಂಬಾ ಚೆನ್ನಾಗಿರುತ್ತೆ ಅಂತ ತಮ್ಮ ಹಿಂದಿನ ಕಾಲದಿಂದ ಪೂರ್ವಜರು ಸಹ ಹೇಳಿದ್ದಾರೆ. ಈಗ ಎಲ್ಲ ಡಾಕ್ಟರ್ಸು ಹೇಳ್ತಾರೆ, ನಮ್ಮ ತಂದೆ ತಾಯಿನೂ ಸಹ ನಮಗೆ ಕಲಿಸಿರೋದೇ ಅದು. ಇನ್ನು ಹಾಲಿನ ಉಪಯೋಗಗಳು ಅಥವಾ ಉತ್ಪನ್ನಗಳನ್ನು ನಾವು ನೋಡ್ತಾ ಹೋದರೆ, ಹಾಲನ್ನು ಡೈರೆಕ್ಟಾಗಿ ನೇರವಾಗಿ ಸಹ ಕುಡಿತೇವೆ, ಕಾಫಿಯಲ್ಲಿ ಹಾಲನ್ನು ಉಪಯೋಗಿಸ್ತೀವಿ, ಟೀಯಲ್ಲಿ ಉಪಯೋಗಿಸ್ತೀವಿ. ಇನ್ನು ಬೇರೆ ಬೇರೆ ತಿಂಡಿಗಳನ್ನು, ಸಿಹಿಗಳನ್ನು ಮಾಡುವಾಗ, ಪಾಯಸ ಮಾಡುವಾಗ, ತುಂಬ ಸಿಹಿ ತಿನಿಸುಗಳನ್ನು ಮಾಡುವಾಗ ಬೇಕ್ರಿಗಳಲ್ಲಿ, ಹೋಳಿಗೆಗೆ, ಹೀಗೆ ಎಲ್ಲದಕ್ಕೂ ನಾವು ಹಾಲನ್ನು ಉಪಯೋಗ ಮಾಡ್ತಾ ಬರ್ತೀವಿ. ಬಾದಾಮಿ ಹಾಲು ಅಂತ ಸಹ ಕುಡಿತೀವಿ, ಅದರಲ್ಲೂ ಹಾಲು ಅನ್ನೋದಿರುತ್ತೆ. ಇನ್ನು ಹಾಲಿನ ಉತ್ಪನ್ನಗಳನ್ನು ನೋಡ್ತಾ ಹೋದರೆ ಮೊಸರು, ಮಜ್ಜಿಗೆ, ಕೋವಾ ಮತ್ತು ಪನ್ನೀರ್ ಮಾಡ್ಬೋದು, ಹಾಗೆ ಚೀಸ್ ಮಾಡ್ತಾರೆ, ಇನ್ನು ಬೆಣ್ಣೆ ಮಾಡ್ತಾರೆ, ಯೋಗರ್ಟ್. ಹೀಗೆ ಹಾಲಿನ ಉತ್ಪನ್ನಗಳು ಅಂತ ಬಂದರೆ ಎಲ್ಲದೂ ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದೇ ಆಗಿದೆ ಹೊರತು ಯಾವುದರಿಂದನೂ ನಮಗೆ ತೊಂದರೆ ಆಗುತ್ತೆ ಅನ್ನೋದು ಇಲ್ಲ. ಆದ್ದರಿಂದಲೇ ಈ ಹಾಲನ್ನು ಅಥವಾ ಹಸುವಿನ ಹಾಲನ್ನು ನಾವು ಅಮೃತ ಅಂತ ಕರಿತೀವಿ. ಈ ಹಸು ನಮ್ಮ ದೇವಲೋಕದಿಂದ ಬಂದಿದ್ದು ಭೂಲೋಕಕ್ಕೆ ಮನುಷ್ಯರಿಗೆ ಸಹಾಯ ಮಾಡೋದಕ್ಕೆ ಅನ್ನುವಂತಹ ಒಂದು ಪುರಾಣ ಕಥೆಯನ್ನು ಸಹ ನಾವು ಕೇಳ್ತೀವಿ.
ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗಕ್ಕೆ ಬಂದಿದೆ ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.